ಕೋವಿಡ್ ಹಗರಣ ಆರೋಪದಲ್ಲಿ ಮೊದಲ ಎಫ್ಐಆರ್ ಆಗಿದೆ. ವೈದ್ಯಕೀಯ ಶಿಕ್ಷಣ ಇಲಾಖೆ ಮುಖ್ಯ ಲೆಕ್ಕಾಧಿಕಾರಿ ದೂರು ಕೊಟ್ಟಿದ್ದಾರೆ. ಆ ದೂರನ್ನ ಆಧರಿಸಿ ವಿಧಾನಸೌಧ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. Chief accountant doctor Vishnu Prasad ದೂರು ಕೊಟ್ಟಿದ್ದಾರೆ. ಇವರ ದೂರನ್ನ ಆಧರಿಸಿ ವಿಧಾನಸೌಧ ಠಾಣೆಯಲ್ಲಿ ಈಗ ಕೇಸಾಗಿದೆ, ಎಫ್ಐಆರ್ ಆಗಿದೆ. ಕೋವಿಡ್ ಹಗರಣ ತನಿಖೆಗಾಗಿ ಎಸ್ಐಟಿ ರಚಿಸಿದಂತಹ ರಾಜ್ಯ ಸರ್ಕಾರ ಸರ್ಕಾರಿ ಆಸ್ತಿ ಹಣ ದುರ್ಬಳಕೆ ಮಾಡಿರುವ ಆರೋಪ ಇದೆ. Doctor Girish, Raghu, G P Muniraj export ಅಂದ್ರೆ ಲಾಡ್ಜ್ ಎಕ್ಸ್ಪೋರ್ಟ್, ಕೆಲ ಜನಪ್ರತಿನಿಧಿಗಳು, ಸರ್ಕಾರಿ ಅಧಿಕಾರಿಗಳ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. N ninety five mask, P P E kit ಖರೀದಿಯಲ್ಲಿ ಅಕ್ರಮ ಆರೋಪ ಕೇಳಿಬಂದಿದೆ. ಷಡ್ಯಂತ್ರ ರೂಪಿಸಿ ಸಾರ್ವಜನಿಕ ಹಣ ದುರ್ಬಳಕೆ ಮಾಡಿದ್ದಾರೆ ಅಂತ ಆರೋಪ ಇದೆ. ಮೂಡಾ ಭ್ರಷ್ಟಾಚಾರದ ಬೆನ್ನಲ್ಲೇ ಸರ್ಕಾರ ಎಚ್ಚೆತ್ತುಕೊಂಡಿದೆ. ಬಿಡಿಎ ಮಾದರಿಯಂತೆ ಮೂಡಾಗೂ ಕೂಡ ಪ್ರತ್ಯೇಕ ಕಾಯ್ದೆ. ಮೈಸೂರು ಅಭಿವೃದ್ಧಿ ಪ್ರಾಧಿಕಾರ ವಿಧೇಯಕ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೂಡಾಗೆ ಪ್ರತ್ಯೇಕ ಕಾಯ್ದೆಯನ್ನ ರಚನೆ ಮಾಡೋದಕ್ಕೆ ಸಚಿವ ಸಂಪುಟ ಅಸ್ತು ಎಂದಿದೆ. ಮುಂದಿನ ವಾರ ಅಧಿವೇಶನದಲ್ಲಿ ವಿಧೇಯಕ ಮಂಡನೆ ಆಗತ್ತೆ. ರಾಜಕೀಯ ನಾಯಕರಿಂದಲೇ ತುಂಬಿದ್ದಂತಹ ಮೂಡ ಇನ್ಮುಂದೆ ಮೂರ್ನಾಲ್ಕು ರಾಜಕೀಯ ನಾಯಕರಿಗೆ ಮಾತ್ರ ಅವಕಾಶ. ಹೊಸ ಕಾಯ್ದೆಯಂತೆ ಭೂಸ್ವಾಧೀನ, ನಿವೇಶನ ಹಂಚಿಕೆ ಆಗತ್ತೆ ಇನ್ಮುಂದೆ. ರಾಜಕೀಯ ನಾಯಕರೇ ಮೂಡ ಸದಸ್ಯರಾಗಿ ಇದ್ರು. ಈಗ ಮೂರರಿಂದ ನಾಲ್ಕು ನಾಯಕರಿಗೆ ಮಾತ್ರ ಸದಸ್ಯರಾಗೋದಿಕ್ಕೆ ಅವಕಾಶ. ಬಹುತೇಕ ಅಧಿಕಾರಿ ವರ್ಗಕ್ಕೆ ಹೆಚ್ಚು ಅವಕಾಶ ಸಿಗತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.